Hi friends, welcome to K P S Property in Mysuru. ನಾನಿವತ್ತು ನಿಮಗೆ ಮೂಡ ಅಪ್ರೂವ್ಡಲ್ಲಿ ತರ್ಟಿ ಫಾರ್ಟಿ ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ವೆಸ್ಟ್ ಫೇಸಿಂಗ್ ಸೈಟ್ ಇದೆ. ನಾರ್ತ್ಗೆ ಡೋರ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು, ಇಂಜಿನಿಯರು ಕಟ್ಟಿರುವಂತಹ ಮನೆ ಇದು. ಆಲ್ ಟೀಕ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು. ಮೂಡ ಅಪ್ರೂವ್ಡಲ್ಲಿ ಬರುತ್ತೆ. ಅಟ್ಯಾಚ್ ವಿಜಯನಗರ ಫೋರ್ ಸ್ಟೇಜು. ಪ್ರೈಸ್ ಬಂದು ನಿಮಗೆ ಒಂದು ಕೋಟಿ ಎಂಬತ್ತು ಲಕ್ಷ ಹೇಳ್ತೀರಾ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ನೋಡಿ, ಇಲ್ಲಿ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಔಟ್ ಸೈಡು ಫೋರ್ ವೀಲರ್ನ ನಿಲ್ಲಿಸ್ಕೋಬೋದು, ಇನ್ಸೈಡು ಕೂಡ ನಿಲ್ಲಿಸ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೆಲ್ಲ ಏನು ಮಾಡಬೇಕು ಅಂದರೆ, ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋಗೆ ಒಂದು ನೂರು ಲೈಕ್ನ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ನೋಡೋರೆಲ್ಲ ಲೈಕ್ ಕೊಡಿ. ಹಾಗೆ ನಾನು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಯಿತು ವೀಡಿಯೋಗಳು ಹಾಕಿ, ಏಕೆಂದರೆ ಸ್ವಲ್ಪ ಕಾರಣಾಂತರದಿಂದ ವೀಡಿಯೋಗಳು ಹಾಕಿರಲಿಲ್ಲ. ಇನ್ನು ಮುಂದೆ ಡೈಲಿ ಬರುತ್ತೆ, ಒನ್ ಡೇ ಬಿಟ್ಟು ಒನ್ ಡೇ ವೀಡಿಯೋಗಳು ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಹಾಗೆ ಒಂದು ಕ್ವಾಲಿಟಿ ವರ್ಕ್ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಮಾಡಿದ್ದಾರೆ ವರ್ಕ್ನ. ಅದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಮನೆಗೆ ನಿಮಗೆ ಇಂಡಿಪೆಂಡೆಂಟ್ ಬೋರ್ವೆಲ್ ಇದೆ. ಇಲ್ಲಿ ಒಂದು ಇನ್ಸೈಡು ಕಾರ್ ಪಾರ್ಕ್ನ ಮಾಡ್ಕೋಬೋದು. ಹಾಗೆ ಫ್ರಂಟ್ ಎಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಸುತ್ತ ಜಾಗ ಬಿಟ್ಟಿದ್ದಾರೆ, ಗಾಳಿ ಬೆಳಕಿಗೆ ಏನೂ ತೊಂದರೆ ಇಲ್ಲ. ನೀಟಾಗಿ ಮಾಡಿದ್ದಾರೆ, ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಬೋರ್ವೆಲ್ ಕೂಡ ನೀರು ಬಂದಿದೆ, ಸಫಿಷಿಯೆಂಟ್ ನೀರಿದೆ. ಬನ್ನಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತೀನಿ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೇನ್ ಡೋರು ನಾರ್ತ್ಗಿದೆ, ನಂದಿ ಬಾಗ್ಲ ಅಂತ ಹೇಳ್ತಾರೆ. ಇದು ಕೂಡ ಟೀಕು. ಯಾರೆಲ್ಲ ಒಂದು ಒಳ್ಳೆ ಮನೆ ಬೇಕು ಮೈಸೂರಲ್ಲಿ ಅಂತ ನೋಡ್ತಿರ್ತೀರ, ಅವ್ರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನೋಡಿ, ಒಳಗಡೆ ಎಂಟ್ರಿ ಆದರೆ ನಿಮಗೆ ವೆಟ್ರಿಫೈಡ್ ಫ್ಲೋರಿಂಗ್ ಇದೆ, ಟಿ ವಿ ಕ್ಯಾಬಿನೆಟ್ಟು, ಹಾಗೆ ಪೂಜಾ ರೂಮು. ಕೆಲವೊಬ್ಬರು P O P false ceiling ಇರೋದು ಬೇಡ ಅಂತ ಹೇಳ್ತಾರೆ, ಹಾಗಾಗಿ ಇದು ನಿಮಗೆ P O P false ceiling ಇಲ್ಲ. ಸ್ಪೇಸಿಯಸ್ ಆಗಿದೆ ಲಿವಿಂಗ್ ಏರಿಯಾ. ಹಾಗೆ ಗಾಳಿ ಬೆಳಕಿಗೆ ನಿಮಗೆ ತುಂಬ ವಿಂಡೋಗಳು ಕೊಟ್ಟಿದ್ದಾರೆ.
ಓಪನ್ ಕಿಚನ್ ಇದೆ, ಮೂರು ಬೆಡ್ರೂಮು, ಎರಡಕ್ಕೆ ಅಟ್ಯಾಚ್ ಇದೆ. ಮೈಸೂರಿಗೆ ನಿಮಗೆ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಮನೆಯಿಂದ ಸಿಟಿ ಸೆಂಟ್ರಿಗೆ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ನೋಡಿ, open kitchen with chimney provide ಮಾಡಿದ್ದಾರೆ. ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈಯರು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ಹಾಗೆ ನಿಮ್ಮದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಿಮ್ಮಲ್ಲಿ ಏನಾರು ಪ್ರಾಪರ್ಟಿ ಇದ್ದು ಈ ಖಾತೆ ಮಾಡಿಲ್ಲ ಅಂದರೆ ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡಿ. ಹೂಟಗಳ್ಳಿ ನಗರಸಭೆ ಬರುತ್ತೆ, ವಿಜಯನಗರ ಪೋಸ್ಟೇಜು. ಹಾಗೆ ಅಟ್ಯಾಚ್ ಲೇಔಟು ನಿಮಗೆ ಬೋಗಾದಿ ಪಟ್ಟಣ ಪಂಚಾಯಿತಿ ಬರುತ್ತೆ. ಇಲ್ಲಿ ಒಂದು ಸೇಫ್ಟಿ ಡೋರ್ ಹಾಕಿದ್ದಾರೆ. ಹಾಗೆ ಇಲ್ಲಿ ಕೂಡ ನಿಮಗೆ ವಾಷಿಂಗ್ ಏರಿಯಾ ಮಾಡಿದ್ದಾರೆ, ಯುಟಿಲಿಟಿ. ಇಲ್ಲಿ ಸಿಲಿಂಡರ್ ಇಟ್ಕೋಬೋದು ನೀವು. ಇನ್ಸೈಡು ಪೈಪ್ಲೈನ್ ಮಾಡಿದ್ದಾರೆ. ಕಡೆಯಿಂದ ಯಾರಾದರೂ ಸರ್ವೆಂಟ್ ಬಂದರೆ ಈ ಕಡೆ ಡೋರ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಯು ಪಿ ಎಸ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಮತ್ತು ನಿಮಗೆ ಕೆಳಗಡೆ ಒಂದು ಬೆಡ್ರೂಮ್ ಇದ್ದೇ ಇರುತ್ತೆ. ಯಾವುದೇ ಮನೆಗೆ ಹೋದ್ರೂ ನಿಮಗೆ ಕೆಳಗಡೆ ಒಂದು ಪ್ರೊವೈಡ್ ಮಾಡಿರ್ತಾರೆ. ಇಲ್ಲಿ ನಿಮಗೆ ಒಂದು ಜನರಲ್ ಟಾಯ್ಲೆಟ್ ಇದೆ ಈ ರೂಮ್ಗೆ ಅಟ್ಯಾಚ್ ಆದಂಗೆ. ಹಾಗೆ ವಾಷಿಂಗ್ ಏರಿಯಾ ಕೂಡ ಇಲ್ಲೇ ಮಾಡಿದ್ದಾರೆ. ಯಾಕೆಂದರೆ ಕೆಲವೊಬ್ಬರು ವಯಸ್ಸಾದವರು ಇದ್ದರೆ ಮೇಲ್ಗಡೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಬಟ್ಟೆಗಳನ್ನ ಅಂತ ಅಂದ್ಬಿಟ್ಟು ಇಲ್ಲೇ ವಾಷಿಂಗ್ ಮಿಷಿನ್ ಇಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಇದು ಕೆಳಗಡೆ ಇರುವಂಥ ರೂಮು, ಇದ್ರ ಪಕ್ಕದಲ್ಲೇ ಒಂದು ರೂಮ್ ಇದೆ ಅಟ್ಯಾಚ್ ಆದಂಗೆ, ವಿತ್ ವಾರ್ಡ್ರೋಬ್ ಇದೆ, ಸ್ಲೈಡಿಂಗ್ ವಾರ್ಡ್ರೋಬು. ತುಂಬ ಸ್ಪೇಸಿಯಸ್ ಆಗಿದೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ, ತುಂಬ ಸ್ಪೇಸಿಯಸ್ ಆಗಿದೆ. ಒಂದು ಒಳ್ಳೆ ಮನೆ ಅಂತಲೇ ಹೇಳ್ಬೋದು, ಏಕೆಂದರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ನೋಡಿ, ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ ಇದು. ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಎರಡು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ನೋಡಿ, ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಬಂದರೆ ಒಂದು ಸ್ಮಾಲ್ ಹಾಲ್ ಸಿಗುತ್ತೆ ಇಲ್ಲಿ. ಇಲ್ಲಿ ಕೂಡ ಒಂದು ಲಿವಿಂಗ್ ಏರಿಯಾ ಮಾಡಿದ್ದಾರೆ, ವಿತ್ ಬಾಲ್ಕನಿ ಇದೆ. ಈಗ ಮೇಲ್ಗಡೆ ಬಂದಾಗ ಲೆಫ್ಟ್ಗೆ ಒಂದು ರೂಮು, ರೈಟ್ಗೆ ಒಂದು ರೂಮ್ ಇದೆ. ನಾನಿವಾಗ ರೈಟಲ್ಲಿರೋ ರೂಮ್ಗೆ ಹೋಗ್ತಾ ಇದ್ದೀನಿ. ಇದು ಕೂಡ ಸ್ಪೇಸಿಯಸ್ ಆಗಿದೆ. ಹಾಗೆ ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ, ವಿತ್ ಅಟ್ಯಾಚ್ ಇದೆ. ಇದು ಕೂಡ ಸ್ಲೈಡಿಂಗು.
ದಯವಿಟ್ಟು ಸಬ್ಸ್ಕ್ರೈಬ್ ಆಗದಂಗೆ ಸುಮಾರು ಜನ ವಿಡಿಯೋ ನೋಡ್ತಾ ಇದ್ದೀರಾ, ನೋಡಿ, ತಪ್ಪೇನಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಫ್ರೆಂಡ್ ಅನ್ಕೊಳ್ಳಿ, ಫ್ಯಾಮಿಲಿ ಮೆಂಬರ್ ಅನ್ಕೊಳ್ಳಿ, ಒಟ್ಟಲ್ಲಿ ನನಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡಿ ವಿಡಿಯೋಗೆ. ನೋಡಿ, ಇದು wall mounted western commode, Jaquar fitting ಇದೆ. ಒಂದು ಕಮ್ಮಿ ಬಜೆಟಲ್ಲಿ ಒಂದು ಒಳ್ಳೆ ಮನೆ ತೊಗೊಳ್ಬೇಕು ಅಂತ ನೋಡ್ತಿರೋರು ಈ ವಿಡಿಯೋನ ಪೂರ್ತಿ ನೋಡಿ. ಏಕೆಂದರೆ ನೀವು ಒಂದು ನಿಮಿಷ ಎರಡು ನಿಮಿಷ ನೋಡಿ ಮನೆನ ಡಿಸೈಡ್ ಮಾಡಬೇಡಿ. ನಂದು ಅಂತಲ್ಲ, ಯಾವುದೇ ವಿಡಿಯೋ ಆದರೂ ನೀವು ಕೊನೆ ತನಕ ನೋಡಿ. ಆವಾಗಲೇ ನಿಮಗೆ ಆ ಮನೇಲಿ ಏನೇನಿದೆ, ಯಾವ ಥರ ವರ್ಕ್ ಮಾಡಿದ್ದಾರೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಪೂರ್ತಿ ಅರ್ಥ ಆಗುತ್ತೆ. ನೋಡಿ, ಇದು ಮಾಸ್ಟರ್ ಬೆಡ್ರೂಮು, ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಇದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ನನಗೆ ಒಂದು ಕೆಲವೊಂದು ಬೆಂಗಳೂರಿಂದ, ಮಡಿಕೇರಿಯಿಂದ, ಮೈಸೂರಿಂದ, ಮಂಡ್ಯದಿಂದ, ನಂಜನಗೂಡಿಂದ ಫೋನ್ಗಳು ಬರ್ತಾ ಇರುತ್ತೆ. ಸರ್, ನಮಗೆ ಒಂದು ಮೂವತ್ತು ಲಕ್ಷದಲ್ಲಿ ಮನೆ ಕೊಡಿಸಿ, ನಲ್ವತ್ತು ಲಕ್ಷದಲ್ಲಿ ಮನೆ ಕೊಡಿಸಿ ಅಂತ ಕೇಳ್ತಾರೆ. ಏಕೆಂದರೆ ಅವ್ರಿಗೆ ಗೊತ್ತಿರೋಲ್ಲ ಪಾಪ ಇಲ್ಲಿ ಏನು ಮಾರ್ಕೆಟ್ ನಡೀತಿದೆ ಏನು ಅಂತ. ಆದರೆ ಅವ್ರದ್ದೇ ಇಲ್ಲಿ ಒಂದು ಸೈಟ್ ಇದ್ದರೆ, ನಮ್ಮ ಸೈಟು ಒಂದು ಕೋಟಿ ಸರ್, ನಮ್ಮ ಸೈಟು ಅರವತ್ತು ಲಕ್ಷ ಕೇಳ್ತಿದ್ದಾರೆ ಸರ್, ಹಿಂಗೆ ಹೇಳ್ತಾರೆ. ಹಾಗಾಗಿ ವಿಜಯನಗರ ಫೋರ್ ಸ್ಟೇಜ್ ಬಂದು ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಇದು ಕೂಡ ವಾಲ್ ಮೌಂಟೆಡು. ವಿಜಯನಗರ ಫೋರ್ ಸ್ಟೇಜ್ ಬಂದು ಸ್ವಲ್ಪ ಕಾಸ್ಟ್ಲಿ ಇದೆ. ಇವಾಗ ಏನಾಗಿದೆ ಅಂದರೆ ಜನಗಳು ಅಕ್ಕಪಕ್ಕ ಲೇಔಟ್ಗೆ ಮನೆ ತೊಗೊಳೋದಕ್ಕೆ, ಸೈಟ್ ತೊಗೊಳೋದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಿಮಗೇನಾದರೂ ಮನೆ ತೊಗೊಳ್ಬೇಕು, ನಮಗೊಂದು ನನ್ನ ಬಜೆಟಲ್ಲಿ ಒಂದು ಮನೆ ಬೇಕು ಸರ್ ಅಂತ ಇತ್ತು ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇದು ಬಾಲ್ಕನಿ, ಅಕ್ಕಪಕ್ಕ ಎಲ್ಲ ಮನೆಗಳಿದೆ, ರೆಡಿ ಟು ಮೂವ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಕಾಲ್ ಮಾಡಿ. ಹಾಗೆ ಆವಾಗಲೇ ನಾನು ಹೇಳ್ದಂಗೆ ನಿಮಗೆ ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ನಾವು ಟೆರೆಸ್ಗೆ ಹೋಗೋಣ. ಟೆರೆಸ್ ಮೇಲ್ಗಡೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಏಕೆಂದರೆ ಕೆಲವೊಬ್ಬರು ಬಾಲ್ಕನಿ ತೋರಿಸ್ತಲ್ಲ ಸರ್ ಅಂತ ಕಂಪ್ಲೇಂಟು, ಇನ್ನು ಕೆಲವೊಬ್ಬರು ಸರ್ ಟೆರೆಸ್ ತೋರಿಸ್ತಲ್ಲ ಸರ್ ಅಂತ ಕಂಪ್ಲೇಂಟು. ಹಾಗಾಗಿ ಇರೋದು ಒಂದು ಎಂಟರಿಂದ ಹತ್ತು ನಿಮಿಷ ವಿಡಿಯೋದಲ್ಲಿ ಎಲ್ಲನೂ ಕವರ್ ಮಾಡಬೇಕು. ನೋಡಿ, ಇದು ಸನ್ಲೈಟು, ಸ್ಕೈ ಟಾಪು. ಇದು ಬಂದು ಟೆರೆಸ್ಗೆ ಇಲ್ಲಿ ಡೋರ್ ಇಟ್ಟಿದ್ದಾರೆ.
ನೋಡಿ, ಟೈಲ್ಸ್ ಕೂಡ ಹಾಕಿದ್ದಾರೆ. ನಾನು ಹೇಳೋದಲ್ಲ, ಪಿಲ್ಲರ್ ಕನ್ಸ್ಟ್ರಕ್ಷನು. ಇಲ್ಲಿ ಕೂಡ ಒಂದು ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಲ್ಯಾಡರ್ ಕೂಡ ಹಾಕಿದ್ದಾರೆ. ಇಲ್ಲಿ ನಿಮಗೆ ತೌಸಂಡ್ ಲೀಟ್ರು ಕೆಪಾಸಿಟಿ ಟ್ಯಾಂಕ್ ಇಟ್ಟಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ನು ಪ್ರೊವೈಡ್ ಮಾಡಿದ್ದಾರೆ. ವಾಷಿಂಗ್ ಮಿಷಿನ್ಗೆ ಪಾಯಿಂಟು, ಸೋಲಾರ್ಗೆ ಪಾಯಿಂಟು. ಇದೇ ಥರ ವಿಡಿಯೋಗಳನ್ನ ನೋಡ್ತಾರೆ, ದಯವಿಟ್ಟು ಸಪೋರ್ಟ್ ಮಾಡಿ K P S property in Mysuru ಪ್ರದೀಪ್ಗೆ. ಎಲ್ರಿಗೂ ಸಪೋರ್ಟ್ ಮಾಡಿ, ಆದರೂ ನನಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.